ನಮಸ್ತೆ ಫ್ರೆಂಡ್, ನಾನು ಚಾನಲ್ ಹೆಸರು ಚೇಂಜ್ ಮಾಡಿದ್ದೀನಿ, Jyothi Raghavendra YouTube channel. Please ನೋಡಿ. ನನ್ನ ಮಗನ ಹೆಸರು ಸೇರಿಸ್ಕೊಂಡಿದ್ದೀನಿ. ಇವತ್ತು ಬಸ್ಸಲ್ಲಿ ತುರುವೇಕೆರೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ತಾಲೂಕು ಆಫೀಸಲ್ಲಿ ಕೆಲಸ ಇದೆ. ಫುಲ್ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಾರ್ದು?
ನೋಡಿ ಫ್ರೆಂಡ್, ಅವಾಗವಾಗ ಬಸ್ಸಲ್ಲಿ ಹೋಗ್ತಾ ಇರ್ತೀನಿ. ಒಬ್ಬಳೇ ಹೋಗ್ಬೇಕಾದ್ರೆ ತುರುವೇಕೆರೆಗೆ ಬಸ್ಸಲ್ಲಿ ಹೋಗ್ತೀನಿ. ಏನೋ ಒಂಥರ ಬಸ್ಸಲ್ಲಿ ಹೋಗೋದು ಎಕ್ಸ್ಪೀರಿಯನ್ಸ್ ಒಳ್ಳೆ ಚೆನ್ನಾಗಿರುತ್ತೆ. ನಮ್ಮಮ್ಮ ಅಂದ ಇದ್ರೆ ನಗ್ತೈತೆ ಫ್ರೆಂಡ್. ಊರುಗಳು ಯಾವ್ಯಾವ ಊರುಗಳು ಸಿಗ್ತವೆ ಅಂತ ಬಸ್ಸಲ್ಲಿ ಕಿಟಕಿ ಪಕ್ಕ ಕೂತಿದ್ನಲ್ಲ, ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬೇಜಾರು ಮಾಡ್ಕೋಬೇಡಿ, ಜಾಸ್ತಿ ಊರು ತೋರಿಸ್ತಾರೆ ಅಂತ. ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲೆಲ್ಲ ಆ ಕಡೆ ಬಸ್ಗಳ್ನ, ಬಸ್ಸಲ್ಲಿರೋ ಜನಗಳ್ನ ಹಿಡಿಯೋಕ್ಕೆ ಬೇಜಾರು ಮಾಡ್ಕೊತಾರೆ ಅಂತ ಬಸ್ಸಲ್ಲಿ ಜನ ಹಿಡೀಲಿಲ್ಲ. ಈ ಕಡೆ ಕಿಟಕಿ ಪಕ್ಕ ರೋಡ್ ಸೈಡ್ ಹಿಡ್ಕೊಂಡು ಕುಂತಿದ್ದೆ. ಅವರೆಲ್ಲ ನನ್ನೇ ನೋಡ್ತಾಯಿದ್ರು ವಿಡಿಯೋ ಮಾಡೋಕ್ಕೆ. ನೋಡಿ ಫ್ರೆಂಡ್, ಇದು ನಡ್ಲಳ್ಳಿ ಅಂತ ನಡ್ಲಳ್ಳಮ್ಮ ದೇವಿ ದೇವಸ್ಥಾನ ಸುಪ್ರಸಿದ್ಧವಾಗಿದೆ. ಇಲ್ಲೆಲ್ಲ ಥರದ್ದು ನಡೆಯುತ್ತೆ. ಒಳ್ಳೆ ದೇವಸ್ಥಾನ. ದೇವರು ಚೆನ್ನಾಗಿ ವರ ಕೊಡ್ತಾಳೆ. ಬಂದು ಒಂದು ಸತಿ ಪೂಜೆ ಮಾಡಿಸ್ಕೊಂಡು ಹೋಗಿ. ಈ ಊರಿಗೆ ನಮ್ಮ ಯಜಮಾನ್ರ ಅಕ್ಕನ್ನ ಕೊಟ್ಟಿದೆ ಫ್ರೆಂಡ್. ನಮ್ಮ ಯಜಮಾನ್ರ ಅಮ್ಮಂದು ಇದೇ ಊರು, ಅವ್ರ ಅಕ್ಕನೂ ಇದೇ ಊರಿಗೆ ಕೊಟ್ಟೈತೆ ಫ್ರೆಂಡ್. ನಮ್ಮಮ್ಮ ಅಂದರೆ ನಮ್ಮ ತಾಯಿಯವರಲ್ಲ, ನಮ್ಮಮ್ಮ ಅಂದರೆ ನಮ್ಮ ಅತ್ತೆ. ನಮ್ಮ ಅತ್ತೆದು ಇದೇ ಊರೇ, ಸ್ವಂತ ನಡ್ಲಳ್ಳಿನೇ. ನಮ್ಮ ಅತ್ತೆನ ತಮ್ಮಂಗೆ ಅವ್ರ ಮಗಳನ್ನ ಕೊಟ್ಟಿರೋದು ನಡ್ಲಳ್ಳಿಗೆ, ನಮ್ಮ ಮನೆಯವ್ರ ಅಕ್ಕನ. ಅದಕ್ಕೆ ವಿಡಿಯೋ ಮಾಡಿದೆ, ದೇವ್ರ ತೋರ್ಸೋಣ ನಡ್ಲಳ್ಳಿಯ ಅಂತ. ಇನ್ನೊಂದು ನಡುವನಹಳ್ಳಿ ಅಂತೆ, ಇನ್ನೊಂದು ಅರಸಮ್ಮ ದೇವಿ ಅಂತ ಇತ್ತು, ಅದು ಗೋಣಿ ತುಮಕೂರು ಪಕ್ಕ. ಇವಾಗ ತುರುವೇಕೆರೆಗೆ ಬಂದ್ವಿ. ಗೋಣಿ ತುಮಕೂರು.
ನನ್ನ ಫ್ರೆಂಡ್, ಇದು ತುರುವೇಕೆರೆ. ತುರುವೇಕೆರೆಗೆ ಹತ್ತು ಗಂಟೆಗೆ ಹೋದೆ. ಚೆಕಪ್ ಮಾಡಿ ನಮಗೆ ಕೊಡೋ ಅಷ್ಟೊತ್ತಿಗೆ ಆರು ಗಂಟೆ ಆಯಿತು. ತುರುವೇಕೆರೆ ತಾಲೂಕು ಆಫೀಸ್ ಬಿಟ್ಟು ನಮ್ಮ ಮನೆಗೆ ಬರೋದು. ನಾನು ಟೈಲರಿಂಗ್ ತರಬೇತಿ ತಗೊಂಡ ತರಬೇತಿ ಕೇಂದ್ರ. ಮೇಡಮ್ ಅವರು ಎಲ್ಲರಿಗೂ ಕಟ್ಟಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಹೋಗಿ ಸರ್ಟಿಫಿಕೇಟ್ ತೊಗೊಂಬಂದೆ, ಸರ್ಟಿಫಿಕೇಟ್ ಕೊಟ್ಟರು. ಈ ಫಸ್ಟ್ ಮಿಷನ್ ಕಾಣ್ತಾ ಇರೋದೇ ನಾನು ಕಲ್ತ್ಕೊಂಡ ಮಿಷನ್, ನಾನು ತರಬೇತಿ ತಗೊಂಡಂಥ ಮಿಷನ್ ಇದೆ. ಫಸ್ಟ್ ಮಿಷನ್ ನಂದೇ. ಈ ಮಿಷನ್ನಲ್ಲೇ ನಾನು ಕಲ್ತ್ಕೊಂಡಿದ್ದು ಫ್ರೆಂಡ್. ಹಾಸ್ಪಿಟಲ್.
ಭೂಮಿ ಸೆಕ್ಷನ್ ಕೇಳ್ದಲ್ಲ,
ಅವನು ಕೇಳ್ದ, ಅವನ ಮೇಲೆ.
ಎರಡು ಊರಾಗು ಏನ್ ಸರ್?
ಎಲ್ಲ ಒಂದೊಂದು ಒಂದ್ ಯಾವ್ದೋ ಒಂದು ಬಾಕಿ ಉಳ್ಕಂತ ಅಷ್ಟೇ.
ಹ್ಮ್ ಕೊಲೆಕೆರೆದು ಇದ್ರದ್ದು.
ಎಷ್ಟಣ್ಣ ಸರ್ ನಮ್ಮದು?
ಹತ್ತು ಹನ್ನೆರಡು ಮತ್ತೆ ಎರಡು ನಾಲ್ಕು.
ಅದು ಮಂಜೂರು ಲ್ಯಾಂಡ್.
ಮೇಲೆ ಬರ್ದು.
ಮಂಜೂರಿ.
ಇಲ್ಲ, ಕಾಣ್ತಾನೆ ಗೊತ್ತಿಲ್ಲ.
ಯಾರನ್ನ? ಹಾಂ, ಯಾರನ್ನ? ಹ್ಞೂ.